Your mind. Run so fast.
ನಮಸ್ಕಾರ ಎಲ್ರಿಗೂ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹಳ್ಳಿಯಲ್ಲಿ ಇದ್ದಂಥ ಒಂದು ಪುಟ್ಟ ನಂದಿನಿಯ ಕಥೆಯನ್ನು ನೋಡೋಣ. ಹಾಗೆ ಈ ಒಂದು ವಿಡಿಯೋನ ಮೊದಲನೇ ಬಾರಿಗೆ ಯಾರೆಲ್ಲ ನೋಡುತ್ತಿದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಈ ಒಂದು ನೋಟಿಫೈ ಆಗೋದ್ರ ಜೊತೆಗೆ ನಮ್ಮ ಒಂದು ಎಲ್ಲ ವಿಡಿಯೋಗಳು ನಿಮ್ಮ ಹಾಗೆ ಮೊದಲನೇದಾಗಿ ಬಂದು ತಲುಪುತ್ತವೆ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಂದಿನಿ ಒಂದು ಸಣ್ಣ ಹಳ್ಳಿಯ ಹುಡುಗಿ. ಅವಳ ಕಣ್ಣಲ್ಲಿ ದೊಡ್ಡ ಕನಸುಗಳು. ಆದರೆ ಬದುಕು ಏನೂ ಸುಲಭವಾಗಿರಲಿಲ್ಲ. ಅವಳ ತಂದೆ ಕೃಷಿಕ, ತಾಯಿ ಗೃಹಿಣಿ. ಮನೆಯ ಆರ್ಥಿಕ ಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆದರೆ ನಂದಿನಿಗೆ ಓದಲು ಇಷ್ಟ. ಅವಳ ಕನಸು ವೈದ್ಯೆಯಾಗುವುದು. ಪ್ರತಿ ಬೆಳಿಗ್ಗೆಯೂ ಅವಳು ಶಾಲೆಗೆ ಹೋಗುವ ಮುಂಚೆ ತನ್ನ ತಾಯಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಮಧ್ಯಾಹ್ನ ಶಾಲೆಯಿಂದ ಬಂದ ಮೇಲೆ ಹೊಲಕ್ಕೆ ಹೋಗಿ ತಂದೆಗೆ ಸಹಾಯ ಮಾಡುತ್ತಿದ್ದಳು. ರಾತ್ರಿ ದೀಪದ ಬೆಳಕಲ್ಲಿ ಪಠ್ಯಪುಸ್ತಕ ಓದುತ್ತಾಳೆ. ಒಮ್ಮೆ ಶಾಲೆಯಲ್ಲಿ ಪರೀಕ್ಷೆ ನಡೆಯುತ್ತಿತ್ತು. ನಂದಿನಿ ಬಹಳ ಚಿಂತಿತಳಾಗಿದ್ದಳು. ಏಕೆಂದರೆ ಮನೆ ಪರಿಸ್ಥಿತಿಯಿಂದಾಗಿ ಸರಿಯಾಗಿ ಓದಲು ಸಾಧ್ಯವಾಗಿರಲಿಲ್ಲ. ಆದರೂ ಅವಳು ತನ್ನ ಶಕ್ತಿಯಷ್ಟು ಪ್ರಯತ್ನಿಸಿದಳು. ಫಲಿತಾಂಶದ ದಿನ ಬಂದಾಗ ಅವಳ ಹೆಸರು ಮೊದಲ ಸ್ಥಾನದಲ್ಲಿ ಇದ್ದೀತು. ಆ ದಿನವೇ ನಂದಿನಿ ಜೀವನ ಬದಲಾಯಿತು. ಆ ಊರಿನ ಶಾಲಾ ಶಿಕ್ಷಕರು, ಗ್ರಾಮಸ್ಥರು ಅವಳ ಹಠ ಮತ್ತು ಪರಿಶ್ರಮವನ್ನು ಗಮನಿಸಿ ಹೈಸ್ಕೂಲ್ ಶಿಕ್ಷಣಕ್ಕೆ ಸಹಾಯ ಮಾಡಿದರು. ಹೀಗೆ ವರ್ಷಗಳ ನಂತರ ನಂದಿನಿ ವೈದ್ಯೆಯಾಗಿದ್ದು ಮತ್ತೆ ತನ್ನ ಹಳ್ಳಿಗೆ ಹಿಂತಿರುಗಿ ಜನರಿಗೆ ಸೇವೆ ಸಲ್ಲಿಸುತ್ತಾಳೆ. ಬದುಕಿನಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಪ್ರಾಮಾಣಿಕ ಪರಿಶ್ರಮ ಮತ್ತು ನಂಬಿಕೆ ಇದ್ದರೆ ಕನಸುಗಳನ್ನು ನಿಜ ಮಾಡಬಹುದು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.